ನಾನು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ಯೋಗದಲ್ಲಿ ಪ್ರಾಕ್ಟೀಸ್ ಮಾಡಿದೆ.
ಹ್ಞೂ
ಅದರಲ್ಲಿ ಬೇಜಾನ್ ರಾಜ್ಕುಮಾರ್ ಸಮ ಇದು ಯಾವುದು ಆಂಜನೇಯ ಸ್ವಾಮಿ ಟೆಂಪಲ್ನಲ್ಲಿ ಮಾಡಿದೆ ಹತ್ತು ವರ್ಷ. ಆಮೇಲೆ ಶಂಕರ ಮಠದಲ್ಲಿ ಹತ್ತು ವರ್ಷ ಮಾಡಿದೆ. ಸಿಂಗೇಗೌಡ ಮನೆಯಲ್ಲಿ ಹತ್ತು ವರ್ಷ ಮಾಡಿದೆ. ಆಮೇಲೆ ಬಂದು ಈ ರಾಜ್ಕುಮಾರ್ ಉಳ್ಕಿಂಗ್ ಮಾಡಿದೆ. ಅಂದರೆ ನನ್ನ ಶಿಷ್ಯರು ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಜನ ಇರ್ತಾರೆ. ಏನು ನಾಲ್ ಹತ್ತು ಐವತ್ತು ವರ್ಷ ಸರ್ವೀಸ್ ಮಾಡಿದೆ, ನಲ್ವತ್ತೈವತ್ತು ವರ್ಷ ಮಾಡಿದ್ನಿ. ಅದರಲ್ಲಿ ಸ್ಟೇಟ್, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಚಾಂಪಿಯನ್ಗೆಲ್ಲ ಹೊಡ್ಕೊಂಡ್ಬಂದೆ. ಬೇಜಾನು ಯೋಗ ಆಸನಗಳೆಲ್ಲ ಮಾಡಿ ಎಲ್ರಿಗೂ ತರಬೇತಿ ಕೊಟ್ಟು ಅವರು ಟೀಚರ್ಸ್ ಆಗಿದ್ದಾರೆ. ಎಷ್ಟೋ ಜನ ಟೀಚರ್ಸ್ ಅದು ಇವತ್ತು ಅವ್ರು ನೆನೆಸ್ಕೊಳ್ತಾರೆ. ಇವೆಲ್ಲ ನಾನು ಮೆಡ್ಲ್ ಹೊಡೆದಿರೋದು ಇವೆಲ್ಲ ಇನ್ನು ಮನೇಲಿ ಬೇರೆ ಇವೆ.
ಸೊ ಈಗ ನಿಮಗೆ ಎಷ್ಟು ವರ್ಷ ಸರ್?
ಇವಾಗ ಕರೆಕ್ಟಾಗಿ ಎಂಬ ಎಪ್ಪತ್ತಾರನೇ ವರ್ಷ, ಎಪ್ಪತ್ತೈದು ಎಪ್ಪತ್ತಾರು ಬಿದ್ದಿದೆ.
ಪರವಾಗಿಲ್ಲ ಸರ್. ಸೊ ಈಗಲೂ ಯೋಗ ಮಾಡ್ತೀರಾ?
ಇವಾಗ ನಡೆಸ್ತಾ ಇದ್ದೆ ಕ್ಲಾಸ್ ನಡೆಸಿ ನಾನು ಯೋಗ ಮಾಡ್ತಾಯಿದ್ದೆ.
ನಿಮಗೆ ಯೋಗ ಮಾಡಬೇಕು ಅಂತ ಹೇಳಿ ಆಸಕ್ತಿ ಹುಟ್ಟಿದ್ದು ಹೇಗೆ ಸರ್?
ಫಸ್ಟು ನಾವು ಬಾಗೆ ಬಾಗೇಪಲ್ಲಿ ನಮ್ಮದು ತಾಲೂಕು ರಾಮಸ್ವಾಮಿಪಲ್ಲಿ ಒಂದು ಗ್ರಾಮ. ನಮ್ಮ ಅಪ್ಪ P W D work inspector ಆಗಿದ್ದರು. ಅವಾಗ ಭಜನೆ ಮಾಡ್ತಾ ಇರುವಾಗ ಡಾಕ್ಟರ್ ನಟರಾಜನ್ ಅವರು ಒಂದು ಸಲ ನಮಗೆ ಡೆಮೋ ಕೊಟ್ಟರು ನಮ್ಮ ಭಜನೆ ಮಂದಿರದಲ್ಲಿ. ಆವಾಗ ನನಗೆ ಮನಸ್ಸು ಬಂತು, ಹೆಂಗಪ್ಪ ಇಷ್ಟು ಚೆನ್ನಾಗಿ ಮಾಡ್ತಾಯಿದ್ದಲ್ಲ, ನಾನು ಯಾಕೆ ಮಾಡಬಾರ್ದು ಅಂತ ನಾನು ಆವಾಗ ಸ್ವಂತ ಶಿರಸಾಸನ ಮಾಡಿ ಬಿದ್ದೋಗ್ತಾಯಿದ್ದೆ.
ಎಷ್ಟನೇ ಇಸ್ವಿಲಿ ಸರ್?
ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ನಾಲ್ಕು ಮೂವತ್ತೈದು ಮೂವತ್ತಾರು ವರ್ಷ.
ನಿಮಗೆ ಎಷ್ಟು ವರ್ಷ ಅವಾಗ?
ಇವಾಗ ನಲ್ವತ್ತೈದು ವರ್ಷ ಅಂದರೆ ಅಲ್ಲಿಗೆ ಎಪ್ಪ ಎಪ್ಪ ಎಪ್ಪತ್ತೈದು ಅಂದರೆ ನಾಲ್ಕು ಮೂರು ಎಪ್ಪತ್ತೈದು ಆಯಿತು.
ಹ್ಞೂ
ವರ್ಷ ಕಂಟಿನ್ಯೂ ಮಾ ಒಂದು ದಿವಸ ಬಿಟ್ಟಿಲ್ಲ. ಎಲ್ರಿಗೂ ತರಬೇತಿ ಕೊಟ್ಟು ನಾನು ಟ್ರೈನಿಂಗ್ ಮಾಡ್ಕೊಂಡು ಇವತ್ತು ಎಪ್ಪತ್ತಾರು ವರ್ಷ ಎಲ್ಲ ಆಸನಗಳು ಮಾಡ್ತಾಯಿದ್ದೀನಿ, ತರಬೇತಿ ನೀಡ್ತಾಯಿದ್ದೀನಿ. ಆಮೇಲೆ ಇದರಲ್ಲಿ ಡಿ ಡಿ ಒನ್ನಲ್ಲಿ ಒಂದು ಸಲ ನಮ್ಮನ್ನು ಕರ್ಕೊಂಡೋಗಿದ್ರು. ಫುಲ್ ಒಂದು ಸಲ ಡಮೋ ಕೊಟ್ಟೆ. ಡಮನ್ನ ಜಲನೇತಿ, ಸೂತ್ರನೇತಿ, ಹೊಟ್ಟೆ ತೀರ್ಸೋದು, ಸ್ಟಮಕ್ದು ಎಲ್ಲ ಆಸನ ಎಲ್ಲ ಮಾಡಿದ್ರು. ಅವ್ರು ಖುಷಿಯಾಗಿಬಿಟ್ರು. ಒಂದು ಇನ್ನೊಂದು ಸಲ ಕೇಳಿದ್ರು, ಡೈರೆಕ್ಟಾಗಿ ಕೇಳಿದ್ರು, ಏನಪ್ಪ ಯೋಗ ಅಂದ್ರೇನು, ಅದ್ರ ಉಪಯೋಗ ಏನು ಅಂತ ಕೇಳಿ, ಪ್ರಾಣಾಯಾಮ ಅಂದ್ರೇನು, ಆಸನ ಅಂದ್ರೇನು ಅಂತ ಡೈರೆಕ್ಟಾಗಿ ಕೇಳಿದಾಗ, ಯೋಗ ಅಂದರೆ ಜೀವಾತ್ಮ ಪರಮಾತ್ಮ ಐಕ್ಯ ಮಾಡೋದಕ್ಕೆ ಯೋಗ, ಒಂದಕ್ಕೊಂದು ಸೇರ್ಸೋಕ್ಕೆ ಯೋಗ. ಆಸನ ಬಂದು ಒಂದು ಭಂಗಿ, ಪ್ರಾಣಾಯಾಮ ಬ್ರೀತಿಂಗ್, ಉಸಿರಾಟದ ಕ್ರಿಯೆಗೆ ಪ್ರಾಣಾಯಾಮ ಅಂತೀವಿ. ಇವೆರಡು ಯೋಗ ಮತ್ತು ಪ್ರಾಣಾಯಾಮ ಮಾಡೋದಕ್ಕಾಯಿತು. ಆ ಪ್ರಾಣಾಯಾಮಕ್ಕೂ ಆ ಪ್ರಾಣಾಯಾಮಕ್ಕೂ ಆಸನಕ್ಕೆ ಏನು ಡಿಫ್ರೆನ್ಸ್? ತಾಯಿ ಪ್ರಾಣಾಯಾಮ, ತಂದೆ ಆಸನಗಳು, ಇವೆರಡಿದ್ದರೆ ನಾವು ಮುಂದೆ ಫ್ಯೂಲ್ ಆಗೋದು. ಈ ಥರ ಮಾಡಿ ಬೇಜಾನ್ ಅವಾರ್ಡ್ಗಳು ಹೊಡೆದಿದ್ನಿ. ಎಷ್ಟೋ ರಾ ಇವರು ರಾಜ್ಕುಮಾರ ಜೊತೆಯಲ್ಲೇ ನಾವೊಂದು ಫಿಲಮ್ನಲ್ಲಿ ಅವರು ಇದ್ದರು, ಬೆನ್ನು ತೊಟ್ಟು ಚೆನ್ನಾಗಿ ಮಾಡ್ತೇವೆ ಅಂತ ಆಶೀರ್ವಾದ ಮಾಡಿದ್ರು.
ಯಾವ ಮೂವಿಲಿ ಮಾಡಿದ್ದು ಸರ್?
ಡಿ ಡಿ ಒನ್ನಲ್ಲಿ ಡಿ ಡಿ ಒನ್ನಲ್ಲೇ ನಾನು ಫುಲ್ಲು ರೆಕಾರ್ಡ್ ಮಾಡಿದ್ನಿ.
ಓಕೆ.
ನಾವು ಎಂಬತ್ನಾಲ್ಕರೆಗೂ ಅವ್ರ ಜೊತೆಲಿದ್ವು. ಆಮೇಲೆ ಕೆಲವ್ರಿಗೆಲ್ಲ ತರಬೇತಿ ನೀಡಿದ್ನಿ, ಕೋಮಲ್ಗೆ ತರಬೇತಿ ನೀಡಿದ್ನಿ. ಆಮೇಲೆ ಬೇಜಾನ್ ಇನ್ನು ಫಿಲಮ್ನಲ್ಲೇ ಸ್ಪರ್ಶ ಫಿಲಮ್ನ ಹೀರೋಯಿನ್ಗೂ ನಾನು ತರಬೇತಿ ಕೊಟ್ಟಿದ್ನಿ. ಆಮೇಲೆ ಇನ್ನು ರಾಜ್ಕುಮಾರ್ ಅವರೆಲ್ಲ ನೋಡಿ ಭಾರಿ ಖುಷಿಯಾಗಿ ಬೆನ್ನು ತಟ್ಟು, ರಾಘವೇಂದ್ರ ಅನುಗ್ರಹ ನಿನಗೆ ಇರಲಿ ಅಂತೆಲ್ಲ ಆಶೀರ್ವಾದ ನಾನು ಮಾಡಿ ನಂಗೆ ತುಂಬ ದಬ್ಕೊಂಡು ಖುಷಿಪಟ್ಟರು. ಆ ಕಾಲದಿಂದ ಮಾಡ್ತೀನಿ. ತಾಯಿ ಕನಸನ್ನು ಒಂದು ಫಿಲಮ್ ಮಾಡಿದೆ, ಆ ಸ್ಪರ್ಶ ಫಿಲಮ್ ಹೀರೋಯಿನು. ಆಮೇಲೆ ಇದು ಯಾರು ನಮ್ಮ ಕೋಮಲ್ ಕೋಮಲ್ಗೆ ಹೇಳ್ಕೊಟ್ಟಿದ್ನಿ. ಇನ್ನು ಬೇಜಾನ್ ಎಲ್ಲರೂ ಇದ್ದಾರೆ ಡಾಕ್ಟ್ರುಗಳು, ಹೈಕೋರ್ಟ್ನಲ್ಲಿ ಅವ್ರಿಗೆಲ್ಲ ಜಡ್ಜು ಕ ಕ್ಲರ್ಕೆಲ್ಲ ಅವ್ರಿಗೆ ಹೇಳ್ಕೊಟ್ಟಿದ್ನಿ. ಆಮೇಲೆ ಚನ್ನಪಟ್ಟಣದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಿಲ್ಟ್ರಿಯವ್ರಿಗೆ ಹೇಳ್ಕೊಟ್ಟಿದ್ದೀನಿ. ಗುಬ್ಬಿಯಲ್ಲೇ ತರಬೇತಿ ಕೊಟ್ಟಿದ್ದೀನಿ. ಎಲ್ಲ ಕಡೆ ತರಬೇತಿ ಇವಾಗ ನಾನು ಸ್ವಂತ ಮನೆಯಲ್ಲೇ ಮಾಡ್ತಾಯಿದ್ದೀನಿ.
ಓಕೆ.
ಸ್ವ ಇದು ಪ್ರತಿಘಟನೆಯಲ್ಲಿ ವಿಲನ್ನು ವಿಲನ್ ಹೆಸರು ಮರ್ತು ಪ್ರತಿಘಟನೆ ವಿಲನ್ ಮಾಡಿದಾರಲ್ಲ, ಅವ್ರಿಗೂ ಟ್ರೈನಿಂಗ್ ಕೊಟ್ಟಿದ್ದೀನಿ. ಎಲ್ಲ ಟ್ರೈನಿಂಗ್ ಕೊಟ್ಟು ಅವರು ಚೆನ್ನಾಗಿದ್ದಾರೆ.
ಸೊ ಎಷ್ಟು ಇದುವರೆಗೆ ಎಷ್ಟು ಜನಕ್ಕೆ ಟ್ರೈ ಯೋಗ ಹೇಳ್ಕೊಟ್ಟಿದ್ದೀರಿ ಸರ್?
ಒಂದೆರಡು ಮೂರು ಸಾವಿರ ಜನ ಮೇಲೆ ಕೊಟ್ಟಿದ್ದೀನಿ ಸರ್. ಏನು ನಲವತ್ತು ವರ್ಷ ಅಂದರೆ ನಲವತ್ತೈದು ವರ್ಷದ ಟ್ರೈನಿಂಗು. ಒಂದು ಬ್ಯಾಚ್ಗೆ ನಲ್ವತ್ತಂದರೆ ಇಪ್ಪತ್ತು ಇಪ್ಪತ್ತು ನಲ್ವತ್ತು ಜನಕ್ಕೆ ಒಂದು ತಿಂಗ್ಳು ನಲ್ವತ್ತು ಅಂದರೆ ಬರ್ತಾರೆ ಹೋಗ್ತಾರೆ ಬರ್ತಾರೆ. ಇವಾಗ ಎಷ್ಟೋ ಜನ ತೀರೋಗ್ಬಿಟ್ಟಿದ್ದಾರೆ ನನ್ನ ಶಿಷ್ಯರೆಲ್ಲ. ನಾನು ಆವಾಗ ಮೂವತ್ತೈದು ವರ್ಷ ನಲ್ವತ್ತು ವರ್ಷ ಇದ್ದಾಗ, ಇವಾಗ ಎಪ್ಪತ್ತೈದು ವರ್ಷ. ಆವಾಗ ಎಷ್ಟು ಜನ ಮಾಡಿದ್ನೆಲ್ಲ ವಯಸ್ಸಾದರೆಲ್ಲ ತೀರೋದು, ನಮ್ಮ ಎಷ್ಟೋ ಜನ ತೀರೋದು. ನಾನು ಟ್ರೈನಿಂಗ್ ಆಮೇಲೆ ಉಚಿತವಾಗಿ ಸೀನಿಯರ್ ಸಿಟಿಸನ್ಗೆ ಕ್ಲಾಸ್ ಮಾಡಿದೆ.
ಓಕೆ.
ಅವ್ರಿಗೆ ಫ್ರೀಯಾಗಿ ಹೇಳ್ಬಿಟ್ಟು ಅದರಲ್ಲಿ ಪಾಪ ಐದಾರು ಜನ ತೀರೋಗ್ಬಿಟ್ಟಿದ್ದಾರೆ. ಏನೋ ನಮ್ಮ ಆರ್ ನಮ್ಮ ತಂದೆ ತಾಯಿ ಮಾಡಿದ ನಮಗೊಂದು ಆಶೀರ್ವಾದ ಪುಣ್ಯದಿಂದ ನಾನು ಎಪ್ಪತ್ತೈದು ಎಪ್ಪತ್ತಾರನೇ ಇಸ್ವಿ ಬಿದ್ದು ಸಹಿತ ಇವತ್ತು ಚೆನ್ನಾಗಿದೆ. ಆಮೇಲೆ ಧರ್ಮಸ್ಥಳದಲ್ಲಿ ಒಂದು ಯೋಗ ಸೈ ಸಂಸ್ಥೆ ಇಟ್ಟಿದ್ರು. ಆವಾಗ ನಾನು ನೌಲಿ ಕ್ರೇಸ್ ಅದು, ಆಮೇಲೆ ನೂರೈವತ್ತು ಇನ್ನೂರು ಕೆ ಜಿ ಕೈ ಮೇಲೆ ಇಟ್ಕೊಂಡು ರೌಂಡ್ ಹೊಡಿತಾ ಇದ್ದೆ. ಅದೆಲ್ಲ ನೋಡಿ ಅವರು ಭಯಂಕರ ಮನುಷ್ಯ ಅಂತ ಹೇಳ್ಬಿಟ್ಟು ದೊಬ್ಕೊಂಡ್ಬಿಟ್ಟು, ನೀವು ಮತ್ತೆ ನಮ್ಮ ಹೆಂಗಸು ನೋಡಬೇಕು, ಮನೆಯವರು ನಮ್ಮ ತಾಯಿ ನೋಡ್ಬೇಕಂತ ಮೂರು ಸಲ ಮಾಡ್ತಾರೆ ಡಮೋ.
ಯಾರು ಸರ್?
ಧರ್ಮ ಹೆಗ್ಡೆಯವರು.
ವೀರೇಂದ್ರ ಹೆಗ್ಡೆ ಅವರು.
ಆಗ ಅಲ್ಲಿದೆ ಫೋಟೋಗಳೆಲ್ಲ ಇವೆ, ತೋರಿಸ್ನೆಲ್ಲ ಇದೆ. ಅವರಷ್ಟು ದಬ್ಕೊಂಡ್ಬಿಟ್ಟು ಬಾಲಗಂಧರ್ವ ಸ್ವಾಮಿ ಖುಷಿ ಪಟ್ಟರು. ಆಮೇಲೆ ಕೊಳಮಠ ಶಾಂತವೀರಗಳ ಸ್ವಾಮಿ ಅವರು ನನಗೆ ಇದು ಮಾಡಿದ್ರು, ಅವ್ರ ಜೊತೆಯಲ್ಲಿ ಮಾಡಿದ್ನೆ. ಓಂಕಾರ ಎಲ್ಲ ಸ್ವಾಮಿಗಳು ನನ್ನ ಪ್ರೋಗ್ರಾಮ್ ಕರೆಸ್ತಾ ಇದ್ದೆ. ಭಾರಿ ಸಂತೋಷ ನಮ್ಗೆ ಎಲ್ಲ ಆಶೀರ್ವಾದ ಮಾಡಿ ಗುರುಗಳೆಲ್ಲ. ನಾನು ಎಷ್ಟೋ ಜನಕ್ಕೆ ಇದೇ ತರಬೇತಿ ನೀಡಿದ್ನಿ, ಅವ್ರಿಗೆ ಒಳ್ಳೆಯ ಬೆನಿಫಿಟ್ ಸಿಕ್ಕಿದೆ. Sugar, B P, gastric ulcer, backbone ಎಲ್ಲ ರಿಲ್ಯಾಕ್ಸ್ ಆಗಿದೆ. ಇವತ್ತು ನಾನು ದೇವ್ರಿಂದ ಚೆನ್ನಾಗಿದ್ದೀನಿ ಸರ್. ಇಷ್ಟು ವರ್ಷ ಮಾಡಿ.
ಸರ್, ಈಗ ಯೋಗ ಮಾಡೋದ್ರಿಂದ ಯಾಕೆ ಬೇಕು ಯೋಗ ಅನ್ನುವಂಥದ್ದು ಒಂದು ಪ್ರಶ್ನೆ.
ಹ್ಞೂ ಹ್ಞೂ
ಪರವಾಗಿಲ್ಲ ಸರ್.
ಯೋಗ ಯಾಕೆ ಬೆ ಆರೋಗ್ಯಕ್ಕೂ ಬೇಕು, ಪ್ಲಸ್ ನಮ್ಮ ಮುಂದಿನ ಪೀಳಿಗೆ ಪರಮಾತ್ಮ ಧ್ಯಾನ ಮಾಡ್ಕೊಂಡು ಅವ್ರಿಗೆ ಹೈಕ್ ಮಾಡೋದಕ್ಕೆ ಯೋಗ ಬೇಕೇ ಬೇಕು. ಪ್ರತಿಯೊಬ್ಬರು ಯೋಗ ಅಂದ್ರೇನು ಒಂದು ಸೇರಿಸೋದು. ನಾವು ಈ ಸ್ಥಿತಿಗೆ ಬರಬೇಕಾದ್ರೆ ಯೋಗ, ಒಳ್ಳೆ ಪದವಿ ಸಿಗಬೇಕಾದ್ರೆ ಯೋಗ, ಒಳ್ಳೆ ಫ್ಯಾಮ್ಲಿ ಸಿಗಬೇಕು, ಒಳ್ಳೆ ಮಕ್ಕಳು ಪಡಿಬೇಕಾದ್ರೆ ಯೋಗ, ಇದೆಲ್ಲ ಯೋಗನೇ ಅಂತಾರೆ. ಒಂದು ಸಲ ನಾ ಇದರಲ್ಲಿ ಮಾಡ್ತಾ ಆಂಜನೇಯ ಸ್ವಾಮಿದಲ್ಲಿ ನಮ್ಮ ದೇವೇಗೌಡಗೆ ದೇವೇಗೌಡ ಸರ್ಗೆ ಅವ್ರಿಗೆ ಪ್ರಧಾನಮಂತ್ರಿ ಆದರು. ಅವ್ರಿಗೆ ಏನು ಯೋಗ ಇದ್ದಿದ್ದಕ್ಕೆ, ಇಲ್ಲ ಅಂದ್ರೆ ಹೆಂಗಾದರು?
ಆ ಶಕ್ತಿ, ಯೋಗದ ಶಕ್ತಿ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಪವರ್. ಮನುಷ್ಯ ಶಾಂತಿ, ನೆಮ್ಮದಿ ಎಲ್ಲ ಅದರಲ್ಲಿ ಇದ್ದಂಗೆ ಅಡಗಿದ್ದು ಯಾವುದಿಲ್ಲ ಪ್ರಪಂಚದಲ್ಲಿ. ಪಂಚಭೂತಗಳೆಲ್ಲ ನಮಗೆ ಸಪೋರ್ಟ್. ಪಂಚಭೂತಗಳು ಅಗ್ನಿ ಅಗ್ನಿ ವಾಯು, ಆಕಾಶ, ಪೃಥ್ವಿ ಇವೆಲ್ಲ ನಮ್ಮಲ್ಲಿ ಇದ್ವೆ. ಅದಕ್ಕೆಲ್ಲ ಸಂತೋಷಪಟ್ಟು ನಮ್ಮ ನೆಮ್ಮದಿಯಾಗಿರೋದು ಯೋಗ. ಶರೀರ ಶುದ್ಧಿ, ಆತ್ಮಶುದ್ಧಿ, ವಾಕಶುದ್ಧಿ, ದೇಹ ಶುದ್ಧಿ ಎಲ್ಲ ಮಾಡಿದ್ರೆ ಯೋಗ ಅನ್ನೋದು. ಯೋಗಕ್ಕೆ ಅಂತ will power ಇದೆ ಸರ್. ಯೋಗದಿಂದ ತುಂಬ ಜನ ಇದೆ. ಯಾಂತ್ರಿಕ ಅಂತ ಅದೊಂದು ಸೈನ್ಸ್ ಪ್ರಕಾರ ಅದು ಮಾಡ್ತಾರೆ. ಇವಾಗ ಸೈನ್ಸ್ ಕಾಲಕ್ಕೆ ಪಡಿದ್ದು ನಮ್ಮ ಯೋಗ ಅದಕ್ಕೂ ಸೇರಿಸ್ಕೊಂಡಿದ್ದಾರೆ. ಇವಾಗ ಮೊದಲು ಏನು ಯೋಗ ಅಂದರೆ ಗುರುಗಳು ಮಾಡ್ತಾಯಿದ್ರು, ಎಲ್ಲೋ ಸ ಇವರು ಋಷಿಗಳು ಮಾಡ್ತಾಯಿದ್ರು ಅವಾಗ ಯೋಗ, ನಮ್ಗೆ ಗೊತ್ತಿರಲಿಲ್ಲ ಯಾವಾಗ ಹಿಂದಿನ ಕಾಲದಲ್ಲೇ. ಇವಾಗ ಪತಂಜಲಿ ಮಹಾರ ಅಷ್ಟಾಂಗ ಯೋಗದಲ್ಲಿ ಮಾಡಿದ್ರು. ಅವ್ರಿಗೂ ಅವ್ರು ನೆನೆಸ್ಕೊಂಡು ಆಮೇಲೆ ಬಿ ಕೆ ಸಾಯಿಂಗರ್ ಸರ್ ಬಿಟ್ಟು ಆ ಪುಸ್ತಕ ನೋಡ್ಕೊಂಡು ಎಷ್ಟೋ ಜನ ಹಾಸನ ಕಳೆದ ನ್ಯಾಷನಲ್ ಇಂಟರ್ನ್ಯಾಷನಲ್ ಎಲ್ಲ ಮಾಡಿದ್ದಾರೆ. ನಾನು ಅದೇ ಫಾಲೋ ಮಾಡ್ತಾಯಿದ್ದೀನಿ. ಪಂಚಗೆಲ್ಲ ಅವರಿಂದನೇ ಅರಳಿರೋದು, ಅವರಿಂದನೇ ಇವ್ರಿಗೆ ಎಷ್ಟೋ ಜನ ಯೋಗ ಮಾಡ್ತಾರೆ. ಮೊದಲು ನಾವು ಮಾತ್ರ ಕರ್ನಾಟಕ ಸ್ಟೇಟವರು ಮಾಡ್ತಾಯಿದ್ವು, ಸ್ಟೇಟ್ ಕರ್ನಾಟಕ ಯೋಗ ಅಸೋಸಿಯೇಷನ್ ಸ್ಟೇಟ್ನಲ್ಲಿ. ಇವಾಗ ಅವರು ಮೋದಿ ಸ್ವಾಮೀಜಿಯವರು, ಸ್ವಾಮಿ ಅಂತ ಹೇಳ್ಬೇಕಾದ್ರೆ ಅವರು ಅವರು ಹೇಳಿದ್ಮೇಲೆ ಇಡೀ ವರ್ಲ್ಡೇ ಫೇಮಸ್ ಆಗೋಯ್ತು. ಯೋಗ ಡೇ ನೈಟ್ ಯಾವಾಗಲೂ ಐನೂರು ಜನ ಒಂದು ಕಡೆ ನಿಲ್ಲಿಸಿ ಮಾಡ್ತಾಯಿರ್ತಾರೆ. ಎಷ್ಟು ಸಂತೋಷ ಆಗಿದೆ, ಅದೇ ನೆಮ್ಮದಿ. ಆ ಪುಣ್ಯಾತ್ಮನ ನಾವು ಇದು ಇದರಲ್ಲಿ ಇಲ್ಲದೇ ಇರಲಿ, ಅವ್ರು ನಾವು ಇವತ್ತು ನೆನೆಸ್ಕೊಳ್ತೀವಿ. ಅವರಿಂದಾನೇ ಇಡೀ ಪ್ರಪಂಚ ಎಲ್ಲ ಯೋಗ, ವಿಶ್ವ ಯೋಗ ಡೇ ಅಂತ. ವಿಶ್ವ ಅಂದರೆ ಇಡೀ ಪ್ರಪಂಚನೇ. ಅಷ್ಟು ಅವ್ರ ಹೆಸರು ಪಡೆದ್ರು. ಅಷ್ಟು ವ್ಯಕ್ತಿ ನಮ್ಗೆ ಸಿಕ್ಕಿದ್ದು ಪುಣ್ಯ. ರಾಜಕೀಯ ಬಗ್ಗೆ ನಾನು ಕೇಳೋಲ್ಲ, ಬಟ್ ಅವರು ಮಾಡಿದ ಸಾಧನೆಗಳು ನಾನು ಇವತ್ತು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಾರೆ, ಅವ್ರು ನೆನೆಸ್ಕೊಂಡು ಫುಲ್ ಅವ್ರ ಸಾಧನೆಗಳನ್ನ ನಮ್ಗೆ ಕ ಕೇಳುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಅವರು ಹೋಗಿ ಗುಹೆಯಲ್ಲಿ ಸ್ನಾನ ಮಾ ಇದೇ ಧ್ಯಾನ ಮಾಡಿ, ನೀರಿನಲ್ಲಿ ಯೋಗ ಮಾಡಿ, ಅವರು ಮಹಾ ಹೇಳ್ಕೊಬಾರ್ದು ಅಷ್ಟು ಪವರ್ ಇದೆ. ಅವರು will power ಚೆನ್ನಾಗಿದೆ. ಇಲ್ಲಾಂದ್ರೆ ಅವರಷ್ಟು ಒಳ್ಳೆ ವಜ್ರ ಶರೀರ ಥರ ಇಲ್ಲ, ಅಷ್ಟು will power ಇರೋದು. ಅವ್ರಿಗೂ ನಮಸ್ಕಾರ. ಮತ್ತು ಬಿ ಕೆ ಸಾಯಿಂಗರ್ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾಯಿದ್ದೆವು.
ಸೊ ಯೋಗ ಮಾಡಿರೋದ್ರಿಂದನೇ ಆ ಥರದ will
ಹ್ಞೂ ಅಯ್ಯೋ, ಅದು ಯೋಗನಂದ್ರೆ ಯಾರು ಬೇಕು ಸರ್? ನಿಮ್ಮ ನೋಡಬೇಕಾದ್ರೆ ಯೋಗ, ಒಂದು ಗುರುಗಳು ನೋಡಬೇಕಾದ್ರೆ ಯೋಗ, ಒಳ್ಳೆ ಪದವಿ ಸಿಕ್ಕಬೇಕಾದ್ರೆ ಯೋಗ, ಎಲ್ಲ ಯೋಗದಿಂದನೇ ನಾವು ಇಂಪ್ರೂವ್ಮೆಂಟ್ ಆಗಿರೋದು ಸರ್. ಹ್ಞೂ ಯೋಗ ಅನ್ನೋದು ನಮಗೆ ಹೇಳ್ಕೊಳ್ಳೋದು ಅಷ್ಟು ಪವರ್ ಇದೆ ಯೋಗದಲ್ಲಿ.
ಓಕೆ. ಇದರಲ್ಲಿ
ಹೊಡಿಬೇಕು. ಹರಿಯಾಣ, ಪಂಜಾಬು, ಚಂಡೀಗಢ ಎಲ್ಲ ನಡೆಸ್ತಾ ಇರ್ತಾರೆ. ನಾನು ಹರಿಯಾಣದಲ್ಲಿ ಹೊಡೆದಿದ್ದೀನಿ, ಪಂಜಾಬ, ಮಹಾರಾಷ್ಟ್ರ, ಒರಿಸ್ಸಾ ಎಲ್ಲ ಕಡೆ ಪ್ರೈಸ್ಗಳು ಹೊಡ್ಕೊಂಬಂದಿದ್ದೀನಿ. ಹೆಸರು ಕರ್ನಾಟಕಕ್ಕೆ ಒಳ್ಳೆ ಹೆಸರು ತಂದಿದ್ದೀನಿ. ನಮ್ಮ ಕೋಲಾರ ಬಾಗೇಪಲ್ಲಿ ನಾನು ಒಬ್ಬನೇ ಇರೋದು, ಅದಕ್ಕೆ ಅಲ್ಲಿ ಹೆಸರು ನಾನು ಬಾಗೇಪಲ್ಲಿ ಸಮೇತ ಹಳ್ಳಿಯಲ್ಲಿ ಸಮೇತ ಯೋಗ ಕಲಿಸಿ ಇವಾಗ ನಡ್ಕೊಂಡು ಹೋಗ್ತಾಯಿದ್ದೆ. ನಮ್ಮ ಹೆಸರಲ್ಲಿ ಎಷ್ಟೋ ಜನ ಗುರುಗಳಾಗಿ ನಾನು ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿ ಮಾಡಿಕೊಂಡು ನನಗೆ ಇವತ್ತು ಅವ್ರು ಫೋನ್ ಮಾಡಿ ನಮಸ್ಕಾರ ಹೇಳ್ತಾರೆ, ಸರ್ ನಿಮ್ಮಿಂದ ನಾವು ಜೀವನ ಮಾಡಿದ್ರೆ ಶರೀರ ಶುದ್ಧಿ ಆಗುತ್ತೆ.
ಮಾಡ್ತಾ ಇದ್ವಿ.
ಪ್ರಾಣಾಯಾಮ ಮಾಡಿದ್ರೆ ಒಳಗಿನ ಅಂತರಂಗದಲ್ಲಿರುವುದೆಲ್ಲ ಶುದ್ಧಿ ಆಗುತ್ತೆ. ಇವಾಗ ಮಾತಿಗೆ ಆಸ್ತಮಾ ಇರುತ್ತೆ, ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ, ಗ್ಯಾಸ್ಟ್ರಿಕ್ಕು, ಬ್ಯಾಕ್ ಪೇನ್ ಎಲ್ಲ ಕಾಯಿಲೆಗಳಿವೆ. ತಿನ್ನುವ ಆಹಾರದ ಎಲ್ಲ ಬರುತ್ತೆ, ಆಹಾರದಿಂದ ಕಾಯಿಲೆ ಬರೋದು. ಅದಕ್ಕೆ ನಾವೇನು ಮಾಡ್ತೀವಿ, ಯೋಗ ಮಾಡ್ತಾ ಇರುವಾಗ ಆ ಪವರ್ ಸಿಗುತ್ತೆ. ಒಂದೊಂದು ಆಸನಕ್ಕೆ ಒಂದೊಂದು. ಇವಾಗ ಶುಗರ್ಗೆ ಯಾವ್ದು ಮಾಡಬೇಕು ಅಂತ ನೀವು ಕೇಳ್ತೀರಿ. ಫಾರ್ ಎಕ್ಸಾಂಪಲ್, ಶುಗರ್ಗೆ ಟ್ವಿಸ್ಟಿಂಗ್ ಆಸನ ಬರುತ್ತೆ, ಅರ್ಧ ಮಚ್ಚೇಂದ್ರಾಸನ, ವಕ್ರಾಸನ. ಬಿ ಪಿಗೆ ಯಾವುದು? ಬ್ಯಾಕ್ ಮಚ್ಚಾಸನ, ಪ್ರಾಣಾಯಾಮ. ಅರ್ಧ ತಲೆ ತಲೆಗೆ ಶುಗರ್ ಇದೇ ತಲೆ ಸರ್ವಾಂಗಾಸನ, ಶಿರಸಾಸನ. ಬಿ ಪಿ ಇರೋರು ಮಾತ್ರ ಶಿರಸಾಸನ, ಸರ್ವಾಂಗಾಸನ ಮಾಡಬಾರ್ದು, ಉಲ್ಟಾದಾಗ ರೈಸ್ ಆಗಿಬಿಡುತ್ತೆ. ಅವ್ರೇನಿದ್ದು ಬ್ಯಾಕ್ ಮತ್ಸ್ಯಾಸನ, ವಜ್ರಾಸನ, ಸುಖಾಸನ ಇವೆಲ್ಲ ಮಾಡ್ಕೊಂಡು ಎಲ್ಲ ಆಸನ ಮಾಡ್ಬೋದು. ಶಿರಸಾಸನ, ಇವೇ ಇದು ಮಾ ಸರ್ವಾಂಗಾಸನ ಮಾಡಬಾರ್ದು. ಇವೆರಡು ಬಿಟ್ಟು ಎಲ್ಲ ಮಾಡ್ಬೋದು. ಶುಗರ್ ಇದು ಬಿ ಪಿ ಇರೋರಿಗೆ, ಇಲ್ದೇವ್ರು ಎಲ್ಲ ಮಾಡ್ಬೋದು. ಎಲ್ಲ ಆಸನಗಳಿವೆ, ಪದ್ಮಾಸನ, ಮತ್ಸ್ಯಾಸನ, ವೈರಾಸನ, ಆಮೇಲೆ ಇದು ಯಾವುದು ಕಂಡಬೇರು ವಾಲ್ಕಿ ಆಸನ, ತ್ರಿಪುರಾಸನ, ತ್ರಿಪುರಾಸನ, ತ್ರಿವಿಕ್ರಾಸನ, ಊರ್ಧ್ವ ಕುಕ್ಕುಟಾಸನ, ಇವೆಲ್ಲ ಡಿ ವಾ ಇವೆಲ್ಲ ಡಿಫಿಕಲ್ಟ್ ಆಸನ. ಕಾಂಪಿಟೇಷನ್ ಮಾತ್ರ ಇವು ಡಿಫಿಕಲ್ಟ್ ಆಸನ ಬರುತ್ತೆ. ಆರೋಗ್ಯಕ್ಕೆ ಎಷ್ಟು ಬೇಕೋ ಸಿಂಪಲ್ ಆಸನ ಮಾಡ್ಕೊಂಡು ಹೋಗ್ತಾರೆ.
ಓಕೆ, ಈಗ ಶುಗರ್ಗೆ
ಶುಗರ್ ಶುಗರ್ ಬಂದು ವಕ್ರಾಸನ ಅಂತೀವಿ, ಅರ್ಧ ಮಚ್ಚೇಂದ್ರಾಸನ ಅಂತೀವಿ, ಆಮೇಲೆ ಪಾರ್ಶ್ವ ಕೋನಾಸನ, ಟ್ವಿಸ್ಟಿಂಗ್ ಆಸನ ಇಂಪಾರ್ಟೆಂಟ್. ಪ್ಯಾಂಕ್ರಿಯಸ್ ಕೆಲಸ ಮಾಡಬೇಕಾದ್ರೆ ಕೆಲಸ ಮಾಡದೇ ಇದ್ದರೆ ಶುಗರ್ ಉತ್ಪತ್ತಿ ಆಗುತ್ತೆ. ಅವು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರೆ ಶುಗರ್ ಬರಲ್ಲ. ಅದಕ್ಕೇನು ಮಾಡಬೇಕು, ಟ್ವಿಸ್ಟಿಂಗ್ ಆಸನ ಬರುತ್ತೆ, ತಿರುಚು ಮಾಡುವ ಆಸನಗಳು. ಅದರಿಂದ ಶುಗರ್ ಎಲ್ಲ ಹೊಟ್ಟೆಗೆ ಪ್ರೆಷರ್ ಕೊಟ್ಟಾಗ ಆ ಕಡೆ ಈ ಕಡೆ ಪ್ರೆಷರ್ ಬರುತ್ತೆ. ಪ್ರೆಷರ್ ಕೊಟ್ಟಾಗ ಏನಾಗುತ್ತೆ, ಪ್ಯಾಂಕ್ರಿಯಸ್ ಕೆಲಸ ಮಾಡುತ್ತೆ. ಸುಮ್ಮನೆ ತಿಂದ್ಕೊಂಡು ಮಲ್ಕೊಂಡಿದ್ರೆ ಎಲ್ಲ ಶುಗರು ಬರುತ್ತೆ, ಬಿ ಪಿ ಎಲ್ಲ ಇರುತ್ತೆ. ಅದಕ್ಕೆ ಈ ಎರಡು ಆಸನಗಳಿಂದ, ಮೂರು ನಾಲ್ಕೈದು ಟ್ವಿಸ್ಟಿಂಗ್ ಆಸನಗಳಿಂದ hundred percent sugar come relax ಆಗುತ್ತೆ.
ಓಕೆ, ಬಿ ಪಿ ಇದ್ದರೆ ಸರ್?
ಬಿ ಪಿಯಿಂದ ಏನಾಗುತ್ತೆ, ಪ್ರಾಣಾಯಾಮ, ಓಂಕಾರ, ಓಂಕಾರ ನೂರೆಂಟು ಸಲ ಕಣ್ಮುಚ್ಕೊಂಡು ಬ್ರೀತಿಂಗ್ ಉಸಿರು ತಗೊಂಡು ಉಸಿರು ಬಿಡ್ತಾ ಓಂಕಾರ ಮಾಡಿದಾಗ ಫುಲ್ ರಿಲ್ಯಾಕ್ಸ್ ಆಯ್ತು. ಮತ್ತು ಬ್ಯಾಕ್ ಮತ್ಸ್ಯಾಸನ, ಹಿಂದ್ಗಡೆ ಮಲ್ಕೊಂಡು ಹಿಂಗೆ ಮಲ್ಕೊಂಡಿದ್ರೆ ಆಗುತ್ತೆ. ಸಿಂಪಲ್ ಸಿಂಪಲ್ ಆಸನ ಮಾಡಿಕೊಂಡು ಪ್ರೆಷರ್, ತಲೆಗೆ ಪ್ರೆಷರ್ ಕೊಡೋಂತ ಯಾವುದು ಮಾಡಬಾರ್ದು ಸರ್. ಶರೀರಕ್ಕೆ ಕೊಡಿ, ತಲೆಗೆ ಮಾತ್ರ ಪ್ರೆಷರ್ ಕೊಡಬಾರ್ದು. ನಾವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು, ಐದು ಗಂಟೆಗೆ ಹೇಳ್ತಾರೆ, ಆರು ಗಂಟೆಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಎಲ್ಲ ಇದು ಮಾಡಿ ಎಲ್ಲ ತಿನ್ ಆಹಾರ ಅಂದರೆ ಡೈಲಿ ಪ್ರತಿಯೊಂದು ರಿಲ್ಯಾಕ್ಸ್ ಆದಾಗ ನಮಗೆ ಆರೋಗ್ಯ ಕಾಪಾಡು. ಬೆಳಗ್ಗೆ ಎದ್ದ ತಕ್ಷಣ ಹೋಗ್ಬೇಕು, ನಿತ್ಯ ಕರ್ಮಗಳು ಮುಗಿಸ್ಕೊಳ್ಬೇಕು. ಯಾವಾಗ ನಿತ್ಯ ಕರ್ಮಗಳು ಬೆಳಗ್ಗೆ ಹೋದ ತಕ್ಷಣ ಯಾರು ಹೋಗ್ತಾರೋ ಮನುಷ್ಯ ತಿಂದಮೇಲೆ ಜೀರ್ಣ ಆಗಲೇಬೇಕು ಎಂಥವ್ರಾಗಲಿ. ಅದಕ್ಕೇನು ಮತ್ತು ತಿಂದ ಆಹಾರ ಜೀರ್ಣ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಬಿಟ್ಟು ಸ್ವಲ್ಪ ವಾಕ್ ಮಾಡಿಕೊಂಡು ಅದು ರಿಲ್ಯಾಕ್ಸ್ ಆಗುತ್ತೆ. ನಿತ್ಯ ಕರ್ಮಗಳು ಮುಗಿಸ್ಕೊಂಡು ಆವಾಗ ಯೋಗ ಕೂತ್ಕೊಂಡ್ರೆ ಯಾವುದೂ ಬರೋದ, ಮನಸ್ಸು ಕಾನ್ಸಂಟ್ರೇಷನ್ ಮಾಡ್ಕೊಂಡು ಎಲ್ಲ ಆಸನ ಮೇಲೆ ಇರುತ್ತೆ, ಹೊರಗಿನ ಪ್ರಪಂಚಕ್ಕೆ ಹೋಗಲ್ಲ.
ಯೋಗಾನು ಪ್ರಾಣಾಯಾಮ ಮಾಡ್ತಾರೆ. ಇಲ್ಲ ಅಂದರೆ ಎಲ್ಲೆಲ್ಲೋ ಹೋಗುತ್ತೆ. ನೀವು ಕುತ್ಕೊಂಡು ಐದು ನಿಮಿಷ ಕುತ್ಕೊಳ್ಳಿ, ನಿಮ್ಮ ಮನಸ್ಸು ಎಲ್ಲೋಗುತ್ತೆ. ಅದಕ್ಕೆ ಬಿಟ್ಬಿಡಿ, ಎಲ್ಲಾದರೂ ಹೋಗಲಿ. ಮತ್ತೆ ನಮ್ಮ ಹತ್ರ ಸೇರೋರ್ಗೂ ಕುತ್ಕೊಳ್ಬೇಕು. ಕುದುರೆ ಎಷ್ಟು ದೂರ ಹೋಗುತ್ತೆ ಹೋಗಲಿ, ಎಷ್ಟಾದರೂ ಹೋಗಲಿ. ಆಮೇಲೆ ಬಂದು ಒಂದು ಕಡೆ ಸೇ ಸುಸ್ತಾಗಿ ಬಂದಾಗ ಅವರು ನಮ್ಮ ಮಾತು ಕಡೆ ಸಡನ್ನಾಗಿ ಯಾರೂ ಕುತ್ಕೊಳ್ಳೋಕೆ ಒನ್ ಅವರ್ ಕುತ್ಕೊಂಡ್ರೆ ಎಲ್ಲ ನಮ್ಮ ಮನಸ್ಸು ನಮ್ಮ ಹತೋಟಿ ಇರುತ್ತೆ. ಎಲ್ಲ ಮನುಷ್ಯ ಕಾರಣ, ಪ್ರಪಂಚ ಇರೋದು ಮನುಷ್ಯ, ಅಷ್ಟು ಶಕ್ತಿ ಇದೆ.
ಸೊ
ಪದ್ಮಾಸನಲ್ಲಿ ಕುತ್ಕೊಂಡು ನೀಟಾಗಿ ಪ್ರಾಣಾಯಾಮ, ಸೂರ್ಯಭೇದಿ ಚಂದ್ರಭೇದಿ, ನಾಡಿ ಶೋಧನ ಪ್ರಾಣಾಯಾಮ ಮಾಡಿದ್ರೆ ಫುಲ್ ರಿಲ್ಯಾಕ್ಸ್ ಆಗುತ್ತೆ, ಕಾನ್ಸಂಟ್ರೇಷನ್ ಸಿಗುತ್ತೆ. ಧ್ಯಾನ ಸಿದ್ಧಾಸನ ಪದ್ಮಾಸನ ಕೊಂಡು ಕುತ್ಕೊಂಡ್ಬಿಟ್ಟು ಚಿನ್ಮುದ್ರದಲ್ಲಿ ಕುತ್ಕೊಂಡ್ಬಿಟ್ಟು ಹಿಂಗೆ ಚಿನ್ಮುದ್ರ ಕುತ್ಕೊಂಡು ಫುಲ್ ಹಿಂಗೆ ಧ್ಯಾನ ಮಾಡ್ತಾಯಿದ್ರೆ ಫುಲ್ಲು ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರವ್ರು ಹೇಳ್ಬೇಕು. ಮೂಲಾಧಾರ ಚಕ್ರ, ಸ್ವಾದಿಷ್ಟ ಚಕ್ರ, ಮಣಿಪೂರಕ ಚಕ್ರ, ಅನಾಹುತ ಚಕ್ರ, ವಿದ್ಯುತ್ ವಿಶುದ್ಧ ಚಕ್ರ, ಆಜ್ಞೆ ಸಹಸ್ರಾರಗೂ ಫುಲ್ ಏರ್ಸಾರ.
ಪರವಾಗಿಲ್ಲ ಸರ್.
ಒಂದು ದಿವಸಕ್ಕೆಲ್ಲ ಒಂದು ದಿವಸ ಒಂದು ದಿವಸ ಮಾಡ್ತಾ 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 ಅದೇ ಫುಲ್ಲು ರಿಲೀಫ್. ಸಹಸ್ರಾರ ಚಕ್ರದಲ್ಲಿ ನಿಲ್ಲಿಸ್ಬೇಕು. ಆಜ್ಞಾ ಚಕ್ರ ನಮ್ಮ ಇಡೀ ಶರೀರಕ್ಕೆಲ್ಲ ಇದು ಯಾವುದೋ ಸ್ಟೇರಿಂಗ್ ಇದ್ದಂಗೆ. ಆಜ್ಞಾ ಚಕ್ರ ಎರಡು ಕಣ್ಣುಗಳು ಮು ಆಜ್ಞಾ ಚಕ್ರ ಅದು ಸ್ಟೇರಿಂಗ್ ಇದ್ದೆ, ಅದು ಯಾವ ಕಡೆ ಬಿಟ್ಟರೆ ಆ ಕಡೆ ಹೋಗುತ್ತೆ, ತಿರ್ಸ್ ಗಾಡಿನೇ ತಿರ್ಸ್ಬಿಡ್ತವೆ. ಆ ಥರ ಇದೇನು ಮಾಡ್ತಾ ಆಜ್ಞಾ ಚಕ್ರ. ಇವತ್ತು ಯೋಗ ಮಾಡಂದ್ರೆ ಮಾಡ್ತೀವಿ, ಏಯ್ ಬೇಡ ಅಂದ್ರೆ ಮುಗ್ದೋಗುತ್ತೆ. ಆ ಪವರ್ ಈ ಆಜ್ಞಾ ಚಕ್ರಗಿದೆ, ಇಡೀ ಸ್ಟೇರಿಂಗ್ ಇದ್ದಂಗೆ. ವೆಹಿಕಲ್ ಯಾವ ಥರ ನಾವು ಸ್ಟೇರಿಂಗ್ ಇಟ್ಕೊಳ್ತೀವೋ ಆ ಥರ ಈ ಆಜ್ಞಾ ಚಕ್ರದ ನಮ್ಮ ಮುಂದೆ ಪವರ್ ಸಿಗುತ್ತೆ. ಮೂಲಾಧಾರ ಚಕ್ರ ಏರಿಸ್ಬೇಕು, ಬ್ರೀತಿಂಗ್ ಸ್ವಲ್ಪ ಒಂದೇ ದಿವ್ಸಕ್ಕಲ್ಲ, ತಿಂಗಳಾಂಗಟ್ಲೆ ಏರ್ಸಾಕ ಇಲ್ಲಿ ಆಜ್ಞಾ ಚಕ್ರ ಗುಣಸಾಕ ಎಲ್ಲ ಯಾವುದು ಬರಲ್ಲ. ನಮ್ಮಲ್ಲಿ ಒಂಬತ್ತು ದ್ವಾರಗಳಿವೆ. ಯಾವುದು ಕಣ್ಣುಗಳು, ಕಿವಿ, ಮೂಗು, ನಾಲ್ಗೆ, ಒಂಬತ್ತು ದ್ವಾರಗಳು ಬಂದ್ ಮಾಡಿ ಸಹಸ್ರ ಚಕ್ರಗಳು ಬಿಡಬೇಕು ಕುಂಡಲಿ ಯೋಗದಲ್ಲಿ. ಇಲ್ಲಿ ಓಪನ್ ಆದರೆ ರಾಘವೇಂದ್ರ ಸ್ವಾಮಿ ಒಬ್ಬರೇ ಮಾಡಿರೋದು. ಅಲ್ಲಿ ಓಪನ್ ಮಾಡಿದ್ರೆ ಮುಕ್ತಿ ಸಿಗುತ್ತೆ. ಇನ್ನು ಆಮೇಲೆ ಒಂಬತ್ತು ದ್ವಾರಗಳು ಯಾವುದ್ರಲ್ಲಿ ಹೋದ್ರಲ್ಲೇ ಮಾಮೂಲಿ ಅದು. ನೋಡಿ, ದೇವರು ಏನು ಸೃಷ್ಟಿ ಮಾಡಿದ್ರು, ಒಂಬತ್ತು ದ್ವಾರಗಳಿಟ್ಟವು ನಮಗೆ. ಯಾವ ದ್ವಾರದಲ್ಲಿ ಹೋಗುತ್ತೋ ಯಾರು ಗೊತ್ತಿಲ್ಲ. ಕಣ್ಣಲ್ಲಿ ಹೋಗುತ್ತೋ, ಮೂಗಿನಲ್ಲಿ ಹೋಗುತ್ತೋ, ಬಾಯಲ್ಲಿ ಹೋಗುತ್ತೋ, ಅಲ್ಲ ಮಲಮೂತ್ರದಲ್ಲಿ ಹೋಗುತ್ತೆ. ಮನುಷ್ಯ ಜೀವ ಬಿಟ್ಟ ಮಲಮೂತ್ರದಲ್ಲಿ ಹೋದರೆ ಕೆಳಗೆ ಅದಕ್ಕೆ ಎಲ್ಲ ಸ್ವಚ್ಛ ಮಾಡಿ ಅದಕ್ಕೆ ಹೆಣಕ್ಕೆ ಏನು ಬೇಕೋ ಮಾಡಿ ನಾವು ಇದು ಮಾಡ್ತೀವಿ, ಮಣ್ಣು ಮಾಡ್ತೀವೋ ಇಲ್ಲ ಅಗ್ನಿ ಸ್ಪರ್ಶ ಮಾಡ್ತೀವೋ ಗೊತ್ತು. ಈ ಥರ ಇದೆ ಇವು. ಇವೆಲ್ಲ ಬಂದ್ ಮಾಡಬೇಕಾದ್ರೆ ನಮ್ಮ ಕೈಯಲ್ಲಾಗಲ್ಲ ಸರ್. ಮಹಾಯೋಗಿಗಳಿದ್ದಾರೆ. ಸಹಸ್ರ ಬಿಟ್ಟರೆ ಆ ಅವ್ರಿಗೆ ಓಪನ್ ಆಗುತ್ತೆ. ಮಕ್ಕಳು ನೋಡಿ, ಚಿಕ್ಕ ಮಕ್ಕಳು ಇಲ್ಲಿ ಪುಕ್ಕ ಪುಕ್ಕ ಅಂತ ಇರುತ್ತೆ, ಅದೇ ಸಹಸ್ರಾರ ಚಕ್ರ. ಅಲ್ಲಿ ಬ್ರೀತ್ ಬಿಟ್ಬಿಟ್ರೆ ಲಾಕ್ ಒಂಬತ್ತು ದ್ವಾರಗಳು ಬಂದ್ ಮಾಡಿ ಹತ್ತನೇ ದ್ವಾರದಲ್ಲಿ ಹೋದರೆ ಅವರು ದೇವರೇ, ಅವರು ಮಹಾತ್ಮ, ಅವರು ಪುಣ್ಯಾತ್ಮ ಎಲ್ಲಿದ್ದಾರೋ ನಮ್ಗೆ ಗೊತ್ತಿಲ್ಲ. ಅಂಥ ಗುರುಗಳು ಸಿಕ್ಕೋದು ಕಷ್ಟ.